ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭೂಮಿ ಮೇಲೆ ಆತ್ಮರೂಪದಲ್ಲಿ ಅಥವಾ ಜೀವರೂಪದಲ್ಲಿ ಯಾರು ಅದೃಷ್ಟವಂತರು, ಯಾರು ನತದೃಷ್ಟರು ಇದನ್ನು ತಿಳಿತಕ್ಕಂಥದ್ದು ಹೇಗೆ? ಜೀವರೂಪದಲ್ಲಿ ಆತ್ಮರೂಪದಲ್ಲಿ ಅದರಲ್ಲಿ ಅದೃಷ್ಟವಂತರು ಹೇಗೆ, ನತದೃಷ್ಟರು ಹೇಗೆ, ಇದನ್ನು ತಿಳಿಬೇಕು ಅಂತಂದ್ರೆ ಹಲವು ರೀತಿಯಾದಂಥ ಆಯಾಮಗಳ ಬಗ್ಗೆ ಅವಶ್ಯವಾಗಿ ತಿಳಿಯಲೇಬೇಕು. ಅದರಲ್ಲಿ ಒಂದು ಆಯಾಮದ ಬಗ್ಗೆ, ಅಂದರೆ ಒಂದು ವಿಷಯದ ಬಗ್ಗೆ ತಿಳಿಯೋದಾದರೆ, ಯಾವಾಗ ಒಬ್ಬ ಮನುಷ್ಯ, ಅದು ಯಾವುದೇ ವಯಸ್ಸಿನಲ್ಲಿ ಆಗಿರ್ಬೋದು, ಯಾವಾಗ ಒಬ್ಬ ಮನುಷ್ಯ ಯಾವುದೇ ವಯಸ್ಸಿನಲ್ಲಿ ಆಗಿರ್ಬೋದು, ಆಧ್ಯಾತ್ಮಿಕ ಎಂಬತಕ್ಕಂಥ ವಿಧಾನದಲ್ಲಿ ಭಕ್ತಿ ಆಚರಣೆ, ಮಂತ್ರ ಜಪ, ಧ್ಯಾನ, ಉಪವಾಸ, ವ್ರತ ನಿಯಮಾದಿಗಳು ಅಥವಾ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡಿತಕ್ಕಂಥದ್ದು, ದೇವಸ್ಥಾನದಲ್ಲಿ ದೈವಿಕ ಕಾರ್ಯಗಳನ್ನು ಅಥವಾ ಸೇವೆಯನ್ನು ಮಾಡ್ತಕ್ಕಂಥದ್ದು, ಅಥವಾ ದೇವರಿಗೆ ಸಂಬಂಧಪಟ್ಟಂತೆಯೇ ಕಾರ್ಯಗಳಿಗೆ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು, ಅಥವಾ ಜೀವಗಳಿಗೆ ಸಂಬಂಧಪಟ್ಟಂತೆ ದಾನ ಧರ್ಮ, ಜೀವ ಅಂದ್ರೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ತಾನು ದುಡಿದಿದ್ದನ್ನು ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು, ಅಥವಾ ಪ್ರಕೃತಿಯನ್ನ ರಕ್ಷಿಸುವ ಕಾರ್ಯಕ್ಕೋಸ್ಕರ ತನ್ನಲ್ಲಿ ಶಕ್ತಿ ಎಷ್ಟಿರುತ್ತೆ ಆ ಶಕ್ತಿ ಸಾಮರ್ಥ್ಯದ ಅನುಸಾರವಾಗಿ ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಈ ರೀತಿಯಾದಂಥ ಕಾರ್ಯವಿಧಾನಕ್ಕೆ ಯಾವೊಬ್ಬ ಮನುಷ್ಯ ತೊಡಗಿಕೊಳ್ತಾನೆ ಅಥವಾ ಆ ವಿಷಯದಲ್ಲಿ ತನ್ನನ್ನು ತಾನು ಅಳವಡಿಸಿಕೊಳ್ತಾನೆ ಅಥವಾ ತನ್ನನ್ನು ತಾನು ಭಾಗಿಸಿಕೊಳ್ತಾನೆ ಅಥವಾ ಆ ಒಂದು ಕಾರ್ಯದಲ್ಲಿ ತನ್ನ ಒಂದು ಕಾರ್ಯ ಏನಿದೆ ಆ ಕಾರ್ಯವನ್ನು ಮಾಡಲು ಹೋಗ್ತಾನೆ. ಅಂತಹ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ನೀವು ನೋಡಿ, ಆ ಮನುಷ್ಯನಲ್ಲಿ ಬಂದದ್ದೇ ಸಕಾರಾತ್ಮಕ, ಆ ಮನುಷ್ಯನಲ್ಲಿ ನಡೆನುಡಿಯಲ್ಲಿ ಬಂದದ್ದೇ ಸಕಾರಾತ್ಮಕ, ಎಲ್ಲೂ ಕೂಡ ಯಾವುದೇ ರೂಪದ ಒಂದು ಸ್ವಲ್ಪನೂ ಕೂಡ ಹಾನಿ ಎಂಬತಕ್ಕಂಥದ್ದಿಲ್ಲ. ಭಕ್ತಿ ಆಚರಣೆಯಲ್ಲಿ ಯಾರಿಗೆ ಹಾನಿಯಾಗುತ್ತೆ? ಧ್ಯಾನ ಮಾಡೋದ್ರಿಂದ, ದಾನ ಧರ್ಮ ಮಾಡೋದ್ರಿಂದ, ಒಳ್ಳೆ ಕಾರ್ಯ ಮಾಡೋದ್ರಿಂದ, ಪ್ರಕೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡೋದ್ರಿಂದ ಯಾರಿಗೆ ಹಾನಿ ಆಗತ್ತೆ? ಯಾರಿಗೂ ಹಾನಿ ಇಲ್ಲ. ಆದರೆ ಆ ಮನುಷ್ಯ, ಯಾವೊಬ್ಬ ಮನುಷ್ಯ, ಹೆಣ್ಣಾಗ್ಲಿ ಗಂಡಾಗ್ಲಿ, ಯಾವುದೇ ವಯಸ್ಸಾಗಲಿ, ಆ ಮನುಷ್ಯ ಪಡಬಾರ್ದ ಕಷ್ಟವನ್ನು ಪಡ್ತಾನೆ, ಪಡಬಾರ್ದ ಸಂಕಟವನ್ನು ಪಡ್ತಾನೆ, ಪಡಬಾರ್ದ ವೇದನೆಯನ್ನು ಪಡ್ತಾನೆ, ಹಲವು ರೀತಿಯಾದಂಥ ಸಮಸ್ಯೆಗಳಿಗೆ ಒಳಪಡ್ತಾನೆ, ಹಲವು ರೀತಿಯಾದಂಥ ಪರೀಕ್ಷೆಗಳಿಗೆ ಒಳಪಡ್ತಾನೆ. ಆ ಎಷ್ಟೆಷ್ಟು ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾನೆ ಅಷ್ಟಷ್ಟು ಆ ಮನುಷ್ಯರಿಗೆ ಸಮಸ್ಯೆ ಬರುತ್ತೆ. ಒಬ್ಬ ವ್ಯಕ್ತಿ ಆಗಿರ್ಬೋದು, ಹಲವು ಜನ ಆಗಿರ್ಬೋದು, ಒಂದು ಕುಟುಂಬವಾಗಿರ್ಬೋದು, ಒಂದು ಸಮೂಹವೇ ಆಗಿರಬಹುದು.
ಹಲವು ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗ್ತಾರೆ. ಯಾಕೆ ಈ ರೀತಿಯಾಗಿ? ಯಾವಾಗ ಯಾವೊಂದು ಜೀವ ದೈವ ಕೃಪೆಗೆ ಪಾತ್ರರಾಗಲಿಕ್ಕೆ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗುತ್ತೆ ಅಂದರೆ ಆ ಮನುಷ್ಯನಿಗೆ ಮೇಲ್ನೋಟಕ್ಕೆ ತಿಳಿದಿರಲಿ ಅಥವಾ ಬೇರೆ ಜನರಿಗೆ ಮೇಲ್ನೋಟಕ್ಕೆ ತಿಳಿದಿರಲಿ ಅಥವಾ ತಿಳಿಯದೇ ಇರಲಿ, ಅಂತಹ ಸಂದರ್ಭದಲ್ಲಿ ಆ ದೇಹದಲ್ಲಿನ ಸ್ವಂತ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ತನ್ನ ಪರಿವರ್ತನೆಗೆ, ಏಕೆಂದರೆ ಮನುಷ್ಯ ಜೀವನ ಲೀಲೆ ಎಂಬತಕ್ಕಂಥದ್ದನ್ನು ನಾನು ಆಗಲೇ ಹೇಳಿದ್ದೇನೆ, ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಈ ಲೀಲೆ ಎಂಬತಕ್ಕಂಥ ವಿಧಾನದಲ್ಲಿ ಕಷ್ಟವನ್ನು ಅನುಭವಿಸಿದೆ, ಸುಖವನ್ನು ಅನುಭವಿಸಿದೆ, ತಿಂಡಿಯನ್ನು ಬೇಕಾದಂಥ ತಿಂಡಿಯನ್ನು ತಿಂದಿದೆ, ಇಚ್ಛೆಗಳನ್ನು ಪೂರೈಸಿಕೊಂಡಿದೆ, ಕಷ್ಟಗಳನ್ನು ಅನುಭವಿಸಿ ಅದರಲ್ಲಿ ಹೇಗಾಗುತ್ತೆ ಆ ಅನುಭವ ಪಡೆದಿದೆ, ಸುಖದಿಂದ ಇದ್ದು ಆ ಜೀವನ ಹೇಗಿರುತ್ತೆ ಅದರ ಅನುಭವವನ್ನು ಕೂಡ ಪಡೆದಿದೆ. ಇದೆಲ್ಲ ಆದ್ಮೇಲೆ ನನಗೆ ಸಾಕಪ್ಪ ಈ ಜೀವನ ಅಂತ ಅನ್ಕೊಂಡು ಏನ್ ಮಾಡುತ್ತೆ, ಸಕಾರಾತ್ಮಕ ಕಾರ್ಯಕ್ಕೆ ಬದಲಾಗಿದೆ. ಅಂದ್ರೆ ಜೀವಾತ್ಮ ತನ್ನ ಆತ್ಮದ ಮೂಲ ಸ್ಥಿತಿಯನ್ನ ಪಡೆಯಲು ತಯಾರಾಗಿದೆ, ಅಲಿಖಿತ ನಿಯಮಗಳಿಗೆ ಸಹಿ ಹಾಕಿದೆ ಅಂತ ಅರ್ಥ. ಅಲಿಖಿತ ಅಂದ್ರೇನು? ಕಾಣ್ತಾ ಇಲ್ಲ. ನಿಯಮ ಯಾವುದು? ಆಧ್ಯಾತ್ಮಿಕ ನಿಯಮ. ಆಧ್ಯಾತ್ಮಿಕ ನಿಯಮ ಆದ್ರೂ ಯಾವುದು? ನನ್ನ ಆತ್ಮದ ಮೂಲ ಸ್ವರೂಪವನ್ನು ನಾನು ಪಡೆಯುತ್ತೇನೆ ಎಂಬತಕ್ಕಂಥ ಅಲಿಖಿತ ನಿಯಮ. ಈ ಅಲಿಖಿತ ನಿಯಮವನ್ನ ಅದು ನಿರ್ಮಾಣ ಮಾಡಿಕೊಂಡು ಸಕಾರಾತ್ಮಕ ಕಾರ್ಯಗಳಿಗೆ ತೊಡಗ್ಬಿಡುತ್ತೆ. ಭಗವಂತನಿಗೆ ಗೊತ್ತಾಗುತ್ತೆ, ಓ ಇದು ರೆಡಿ ಇದೆ, ಸರಿ ಇದು ರೆಡಿ ಇದೆ ಅಂದಮೇಲೆ ಇದನ್ನು ಶುದ್ಧೀಕರಿಸಬೇಕು, ಇದರ ಕರ್ಮಗಳೆಲ್ಲವನ್ನೂ ಕೂಡ ಬೇಗ ಕಳಿಬೇಕಂದ್ರೆ ಎಲ್ಲ ವಿಭಾಗದಲ್ಲೂ ಕೂಡ ಸಮಸ್ಯೆಗಳ ಸುರಿಮಳೆ. ಆ ಜೀವಕ್ಕೆ ಆರೋಗ್ಯದಲ್ಲಿ ಸಮಸ್ಯೆ, ಹಣಕಾಸಿನಲ್ಲಿ ಸಮಸ್ಯೆ, ಕಾರ್ಯದಲ್ಲಿ ಸಮಸ್ಯೆ, ಕುಟುಂಬದಲ್ಲಿ ಸಮಸ್ಯೆ, ಸಮಾಜದಲ್ಲಿ ಸಮಸ್ಯೆ, ಧಾರ್ಮಿಕದಲ್ಲಿ ಸಮಸ್ಯೆ, ರಾಜಕೀಯ ವಿಭಾಗದಲ್ಲಿದ್ದ ಸಮಸ್ಯೆ, ಎಲ್ಲ ರೀತಿಯಾದಂಥ ವಿಭಾಗ, ಮಳೆ, ಗಾಳಿ, ಬೆಳಕು ಇತ್ಯಾದಿ ಯಾವುದೇ ವಿಭಾಗದಲ್ಲೂ ಕೂಡ ಸಮಸ್ಯೆಗಳು ಆ ಜೀವಕ್ಕೆ ಬರ್ದ್ಬಿಡುತ್ತೆ. ಆ ಜೀವ ಏನು ಬಾಧೆಗೊಳಗೋಗೋದಿಲ್ಲ, ಆ ಜೀವ ಏನು ಬೇಸರಕ್ಕೊಳಗಾಗೋದಿಲ್ಲ. ಯಾವ ರೂಪದಲ್ಲಿ? ಆಂತರಿಕ ರೂಪದಲ್ಲಿ. ಆದ್ರೆ ಬಾಹ್ಯ ರೂಪದಲ್ಲಿ ಅದಕ್ಕೆ ಹಂಗ ಅನ್ಸುತ್ತೆ. ಆಂತರಿಕವಾಗಿ ಅದು ಗೊತ್ತಿರುತ್ತೆ, ನನ್ನನ್ನು ಅಂತ ರೆಡಿ ಮಾಡ್ಕೊಂಡಿದ್ದೀನಿ, ನನ್ನ ಆತ್ಮಸ್ವರೂಪಕ್ಕೆ ನಾನು ಬದಲಾಗೋಲು ಅಂತ. ಅದು ಮೇಲ್ನೋಟಕ್ಕೆ ಏನು ಪತ್ರದಲ್ಲಿ ಬರೀಬೇಕು, ಹೇಳಬೇಕು ಅಥವಾ ಅರ್ಥ ಮಾಡಿಸ್ಬೇಕು, ಈ ಥರದಲ್ಲಿ ಏನು ಪರಿಸ್ಥಿತಿ ಇಲ್ಲ. ಆ ಜೀವಾತ್ಮ ಗೊತ್ತಿದೆ ನಾನೇನಂತ, ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥದ್ದು ತಿಳಿದಿದೆ. ಆ ಕಾರಣದಿಂದ ಏನು ಮಾಡ್ತು, ತನ್ನನ್ನು ತಾನು ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಹೋದಾಗ ಆ ಒಂದು ಜೀವಕ್ಕೆ ಸಂಕಟ, ನೋವು, ಬಾಧೆ ಎಂಬತಕ್ಕಂಥದ್ದು ಬರುತ್ತೆ. ಆ ಜೀವವನ್ನು ದೂಷಿಸ್ತಕ್ಕಂಥದ್ದು ಏನು ಕೇಳ್ತೀರಾ? ಸಕಾರಾತ್ಮಕ ಆತ್ಮಗಳು ಯಾವಿರ್ತಾವೆ, ಯಾವ್ಯಾವ ಬಾಧೆಗೊಳಗಾಗ್ತಾವೆ, ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗ್ತಾವೆ. ಅಂತಹ ಸಂದರ್ಭದಲ್ಲಿ ಆ ಜೀವ ಯಾವುದೇ ದಾನ ಮಾಡೋದೇ ಬೇಕಾಗಿಲ್ಲ, ಆ ಟೈಮಲ್ಲಿ ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡೋದೇ ಬೇಕಾಗಿಲ್ಲ, ದೀಪ ಬೆಳಗೋದೇ ಬೇಕಾಗಿಲ್ಲ, ಆರತಿ ಬೆಳಗೋದೇ ಬೇಕಾಗಿಲ್ಲ, ಭಗವಂತನ ಭಜನೆ ಮಾಡೋದೇ ಬೇಕಾಗಿಲ್ಲ. ಹಾಗೆ ಅದ್ರ ಪಾಡಿಗಿರ್ತಂಥ ಸಂದರ್ಭದಲ್ಲಿ ಆ ಮನುಷ್ಯ ಮಾಡದೇ ಇರ್ತಕ್ಕಂಥ ಕಾರ್ಯಕ್ಕೆ ಆ ಜೀವವನ್ನು ದೂಷಿಸಿ ದೂಷಿಸಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಮಾತನ್ನ ಆಡಿ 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 ಅದರ ಕುಕ್ಕರ್ ಮೇಲೆ ಶ್ರಮ ಪಡದಂತೆ ಕಳೆದ್ಬಿಡ್ತಾರೆ ಜನ.
ಎಷ್ಟು ಭಕ್ತರಿದ್ದಾರೆ, ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಎಷ್ಟೋ ಜನ ನನ್ನ ಕರೆ ಮಾಡ್ತಾರೆ. ನಾವು ನೋಡಿದ್ರೆ ಆಧ್ಯಾತ್ಮಿಕವಾಗಿದ್ದೀರಿ, ನಮ್ಗೆ ಯಾಕೆ ಹಿಂಗೆ ತೊಂದರೆ ಕೊಡ್ತಾರೆ? ನಾವು ಒಂದು ಎಳ್ಳಷ್ಟು ಕೂಡ ಇನ್ನೊಬ್ರಿಗೆ ತೊಂದರೆ ಕೊಡೋದಲ್ಲ, ಮನಸ್ಸಿಂದಾನೂ ಕೂಡ ನಾವು ಆಲೋಚನೆ ಮಾಡಲ್ಲ ಮೇಡಮ್. ಆದರೂ ಕೂಡ ನಮಗೆ ಬಾಧೆ ಕೊಡ್ತಾರೆ, ಬಂದು ಬಂದು ಸಮಸ್ಯೆ ನೀಡ್ತಾರೆ ಅಂತ ಕೇಳ್ತಾರೆ. ಅದು ನಿಮಗೆ ಸಮಸ್ಯೆ ಅಲ್ಲ, ಬದಲಿಗೆ ನಿಮ್ಮ ಯಾವ ಯಾವ ಜನ್ಮದ ಬಾಕಿ ಉಳಿದಿದ್ವು ಅದೆಲ್ಲ ಕೂಡ ಕಳೀಲಿಕ್ಕೆ ಭಗವಂತನ ವಿಧಾನ ಅಷ್ಟೆ. ಅದರಿಂದಾಗಿ ಅದೆಲ್ಲ ಕಳೀತಾ ಹೋಗ್ತಾ ಇರುತ್ತೆ. ನೀವು ಅದೃಷ್ಟವಂತರು, ಅದರ ನತದೃಷ್ಟರು ಯಾರು? ಹಾಗಾದ್ರೆ ಅದೃಷ್ಟವಂತರು ಯಾರು? ಯಾರು ಕಳ್ಕೊತಾ ಇದ್ದಾರೆ? ಇದನ್ನು ಪುನರಪಿ ಜನನಂ ಪುನರಪಿ ಮರಣಂಗೆ ಉಳಿಸ್ಕೋತಾ ಇಲ್ಲ. ಈ ಜನ್ಮದಲ್ಲಿ ಕರ್ಮಾತೀತ ಗುಣಾತೀತ ಭಾವಾತೀತವಾಗೋದಕ್ಕೆ ಶ್ರಮವಿಲ್ಲದೆ ಹಾಗೆ ಸಕಾರಾತ್ಮಕತೆಯನ್ನು ಪಡ್ಕೋತಾ ಇರ್ತಾರೆ. ಆ ಗುಣಾತೀತ ಭಾವಾತೀತ ಕರ್ಮಾತೀತವಾಗಬೇಕಂದ್ರೆ ಅವಶ್ಯವಾಗಿ ಶ್ರಮವನ್ನು ಪಡಲೇಬೇಕು. ಅಷ್ಟೇ ರೀತಿಯಾದಂಥ ಪೂಜೆ, ಜಪ, ತಪ, ಉತ್ತಮ ಆಚರಣೆ, ದಾನ, ಧರ್ಮ ಇತ್ಯಾದಿ ಇದೆಲ್ಲವನ್ನೂ ಕೂಡ ಮಾಡಬೇಕು. ಕೆಲವರು ಇರ್ತಾರೆ ಯಾವ್ದು ಮಾಡೋದಿಲ್ಲ, ಅವರನ್ನು ದೂಷಿಸಿ ಅನಾವಶ್ಯಕ ಕಾರಣವಿಲ್ಲದೆ ಅವರಿಗೆ ದೂಷಿಸಿ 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 ಅವ್ರ ಪುಣ್ಯ ಎಲ್ಲಾನು ಕಳ್ಕೋತಾರೆ. ಯಾವ ಭಕ್ತ ಇರ್ತಾರೆ ಅವ್ರ ಪಾಪ ಎಲ್ಲಾನು ಕಳೀತಾರೆ, ಯಾವ್ಯಾವ ಜನ್ಮದ ಬಾಕಿ ಇರುತ್ತೋ ಎಲ್ಲವನ್ನೂ ಕೂಡ ತೊಳೀತಾರೆ. ಇವರು ಅದೃಷ್ಟವಂತರು. ನತದೃಷ್ಟರು ಯಾರು ಕಳ್ಕೊಳ್ಳೋದಿಲ್ಲ, ಪುಣ್ಯ ಎಲ್ಲ ಕಳ್ಕೋತಾರೆ, ಪಾಪ ಎಲ್ಲ ಹೆಚ್ಚಿಸ್ಕೋತಾರೆ, ಅವ್ರು ನತದೃಷ್ಟರು. ಹಾಗಿದ್ಮೇಲೆ ಈಗ ನಮ್ಮ ಮನುಷ್ಯ ವರ್ಗ ಯಾರ್ಯಾರು ಎಲ್ಲೆಲ್ಲಿ ಹೇಗೆ ಹೇಗಿದ್ದಾರೆ ಅದೆಲ್ಲ ನಿಮ್ಗೆ ಗೊತ್ತಾಗಿರ್ಬೇಕು. ಯಾರು ಅದೃಷ್ಟವಂತರು, ಯಾರು ನತದೃಷ್ಟರು. ನೀವೆಲ್ಲಿ ನೋಡಿದ್ರು ನೀವು ಕ್ಯಾಲ್ಕುಲೇಟ್ ಮಾಡಿಬಿಡ್ತೀರ, ಲೆಕ್ಕ ಹಾಕ್ಬಿಡ್ತೀರ. ಅದೃಷ್ಟವಂತರು ಯಾರು? ನಾವೆಲ್ಲಿ ನೋಡೋಕೆ ಹೋಗಿದ್ವಿ, ಅವ್ರ ಜೀವನ ಹೇಗಿದ್ದಾವೆ. ಆದ್ರೂ ಸಹ ಪ್ರತಿಯೊಬ್ಬರ ಜೀವನವನ್ನು ನೋಡುವಷ್ಟು ಸಮಯ ಇಲ್ಲ, ಪ್ರತಿಯೊಬ್ಬರ ಜೀವನವನ್ನು ತಿಳಿತಕ್ಕಂಥದ್ದಕ್ಕೂ ಕೂಡ ಕಾರಣ ಇಲ್ಲ. ಯಾಕೆಂದ್ರೆ ಎಲ್ಲ ಕೋಟಿ ಕೋಟಿ ಇದ್ದೀವಿ, ಯಾರ್ಯಾರು ಎಷ್ಟು ಜನ ಗೊತ್ತಿದೆ? ಈ ಕೋಟಿ ಕೋಟಿ ಜನ ಇದ್ದೀವಿ, ಎಷ್ಟು ಜನ ಗೊತ್ತಿರುತ್ತೆ? ಮ್ಯಾಕ್ಸಿಮಮ್ ಒಂದು 10 ಜನ, 1 ಲಕ್ಷ ಜನ, 1 ಕೋಟಿ ಜನಕ್ಕೆ. ಒಬ್ಬ ಸಿನಿಮಾ ತಾರೆ, ಕ್ರಿಕೆಟ್ ಪಟು ಆಟದಲ್ಲಿ, ರಾಜಕೀಯ ವಿಭಾಗದಲ್ಲಿ, ಇನ್ನಿತರ ಯಾವುದಾದ್ರೂ ಒಂದು ವಿಭಾಗದಲ್ಲಿ ಬರಬೇಕು. ಆಗ ಮಾತ್ರ ಏನಾದರೂ ಅಂತ ಹೆಸರಾದರೆ ಗುರುತು ಪರಿಚಯ. ಇಲ್ಲಾಂದ್ರೆ ಎಷ್ಟೆಷ್ಟು ಕೋಟಿ ಇದ್ದೀವಿ, ಒಬ್ರಿಗೆ ಗೊತ್ತಿದ್ರೆ ಒಬ್ರು ಹೆಸರು ಗೊತ್ತಿಲ್ಲ, ತಲೆ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇದರರ್ಥ ಆ ಜೀವಗಳು ಅವರವರ ಕಾರ್ಯ ಕೊಟ್ಟಿದ್ದಾರೆ, ಮುಗಿಸ್ಕೋತಾರೆ, ಹೋಗ್ತಾರೆ. ಅದರಿಂದಾಗಿ ಇನ್ನೊಬ್ರ ಬಗ್ಗೆ ತಿಳಿತಕ್ಕಂಥದಕ್ಕೆ ಅವಶ್ಯಕತೆ ಇರೋದಿಲ್ಲ, ಸಮಯನೂ ಇರೋದಿಲ್ಲ. ಹೀಗಿದ ಮೇಲೆ ಯಾರು ತನ್ನ ಪುಣ್ಯವನ್ನು ಕಳ್ಕೊಂಡು ಪಾಪವನ್ನು ಹೆಚ್ಚಿಸ್ಕೋತಾ ಇರ್ತಾರೆ ಅವರು ನತದೃಷ್ಟರು. ಇನ್ನೂ ಕೂಡ ಅವರನ್ನು ಶುದ್ಧ ಮಾಡ್ಕೊಳ್ಳೋಕೆ ಹೋಗಿಲ್ಲ, ತನ್ನನ್ನು ಸಕಾರಾತ್ಮಕ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ತನ್ನ ಮೂಲ ಸ್ವರೂಪದ ಹತ್ರ ಸಾಗೇ ಇಲ್ಲ. ಈಗಿನ ಜನಾಂಗದ ವಿಭಾಗದಲ್ಲಿ ನೀವು ನೋಡಿ, ಜನಾಂಗ ಅಂದ್ರೆ ಏನು? ಮನುಷ್ಯವರ್ಗ ಯಾರೇ ಆಗಿರ್ಬೋದು, ಯಾವುದೇ ವಿಭಾಗದವರಾಗಿರ್ಬೋದು, ಎಲ್ಲಿಯವರೇ, ಯಾವುದೇ ಇದ್ರಾಗಿರ್ಬೋದು, ಧರ್ಮದವರಾಗಿರ್ಬೋದು, ಎಲ್ಲ ವಿಭಾಗದವ್ರು ಓಡೋದೇ ಒಂದು ದುಡ್ಡಿನ ಹಿಂದೆ.
ಹಣ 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 ಯಾಕೆ? ಸುಖಕ್ಕಾಗಿ. ಯಾಕೆ? ಚೆನ್ನಾಗಿರ್ಬೇಕು. ನಾನು ಫಸ್ಟ್ ಇಲ್ಲವೇ ಇಲ್ಲ, ಎಲ್ಲುವೆ ಫಸ್ಟೂ ಇಲ್ಲ, ಸೆಕೆಂಡೂ ಇಲ್ಲ, ಇದೆಲ್ಲ ಪದ ಅಷ್ಟೆ. ಝೀರೋನೂ ಇಲ್ಲ, 100 ಇಲ್ಲ. ರಚನೆ ಮಾಡ್ಕೊಂಡಿರೋದು 0 ಅಂದ್ಕೊಂಡ್ರೆ 0, 100 ಅಂದ್ಕೊಂಡ್ರೆ 100. ಮೊದಲು ಇಲ್ಲ, ಲಾಸ್ಟು ಇಲ್ಲ. ನನಗೆ ಹೆಚ್ಚು ಹಣ ಬೇಕು, ಆ ಥರದ್ದು ಯಾವುದಿಲ್ಲ. ಇವತ್ತು ಹೆಚ್ಚಿದ್ದೋ ನಾಳೆ ಕಡಿಮೆ, ಕಡಿಮೆ ಇದ್ದವರ ಜಾಸ್ತಿ ಐತೆ. ಆದರೆ ಎಲ್ಲಿ ಓಡ್ತಾ ಇದ್ದಾರೆ? ಸುಖಕ್ಕೋಸ್ಕರ ಓಡ್ತಾ ಇದ್ದಾರೆ. ಆದರೆ ನಿಜ ಸುಖ ಯಾವ್ದು ಹಾಗಾದ್ರೆ? ನಿಜ ಶುಭ ಯಾವ್ದಾಗ? ತನ್ನನ್ನು ತಾನು ಕಂಡ್ಕೊಳ್ತಕ್ಕಂಥದ್ದು, ತನ್ನನ್ನು ತಾನು ಸದಾ ರಕ್ಷಿಸ್ಕೊಳ್ತಕ್ಕಂಥದ್ದು, ತನ್ನನ್ನು ತಾನು ಆತ್ಮಸ್ವರೂಪದಲ್ಲೂ ಕೂಡ, ದೇಹ ಸ್ವರೂಪದಲ್ಲೂ ಆತ್ಮಸ್ವರೂಪದಲ್ಲೂ ಕೂಡ ಸುಖವಾಗಿ ಇಟ್ಕೊಳ್ತಕ್ಕಂಥದ್ದು. ಈ ವಿಧಾನಕ್ಕಿಲ್ಲ. ಪಾಪವನ್ನ ಮಾಡಿ ಪಾಪವನ್ನ ಮಾಡಿ ಪುಣ್ಯವೆಂದು ತಿಳಿದು ದೂಷಿಸುವ ಸ್ಥಿತಿಯಲ್ಲಿ ಎಷ್ಟೆಷ್ಟು ರೀತಿಯ ಹುಳಗಳನ್ನ ರಚನೆ ಮಾಡ್ಕೊತಾ ಇದ್ದಾರೆ ಅಂದ್ರೆ ಪಾಪಗಳ ರೂಪದಲ್ಲಿ ಹಣ, ಅಂತಸ್ತು, ಸ್ಥಾನ, ಮಾನ ಇದೆಲ್ಲವೂ ಕೂಡ ನಗಣ್ಯ, ಇದಕ್ಕೆ ಯಾವುದೇ ಬೆಲೆ ಇಲ್ಲ. ಆತ್ಮಸ್ವರೂಪದಲ್ಲಿ ತನ್ನನ್ನು ತಾನು ಸಕಾರಾತ್ಮಕಗೊಳಿಸಿಕೊಳ್ತಕ್ಕಂಥದ್ದೇ ಬೇಕಾದ್ರೆ ನೀವು ಹೇಳ್ಕೊಳ್ಳೋದಾದ್ರೆ ಮೊದಲನೇ ಸ್ಥಾನ ತಗೊಳ್ಳಿ, ಮೊದಲನೇ ಸ್ಥಾನ ಅಂತಿಮ ಅಂತ ಈ ರೀತಿಯಾಗಿ ಯಾವುದೂ ಇಲ್ಲ. ಆತ್ಮಸ್ವರೂಪದಲ್ಲಿ ಹುಟ್ಟು ಸಾವು ಎಂಬತಕ್ಕಂಥದ್ದಿಲ್ಲ, ಸಾವು ನೋವು ಎಂಬತಕ್ಕಂಥದ್ದಿಲ್ಲ, ದುಃಖ ಸಂಕಟ ಎಂಬತಕ್ಕಂಥದ್ದಿಲ್ಲ, ಫಸ್ಟು ಲಾಸ್ಟು ಎಂಬತಕ್ಕಂಥದ್ದಿಲ್ಲ, ಆದಿ ಅನಂತ ಎಂಬತಕ್ಕಂಥದ್ದಿಲ್ಲ, ಆದಿ ಕೊನೆ ಅನಂತ ಅಲ್ಲ ಎಂಬತಕ್ಕಂಥದ್ದಿಲ್ಲ. ಹಾಗಿದ ಮೇಲೆ ಇವೆಲ್ಲಿಂದ ಬಂತು ಶ್ರೇಣಿ? ಏನೇ ಆಗಲಿ, ಯಾರು ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ವಿಧಾನಕ್ಕೆ ಶ್ರಮ ಪಡ್ತಾರೆ ಅವರು ಸುಖಜೀವಿಗಳು. ಯಾರು ಈ ದೇಹಕ್ಕೆ ಸಂಬಂಧಪಟ್ಟಂತೆ ದೇಹಕ್ಕೂ ಕೂಡ ಅಂಟಿಸ್ಕೊಳ್ಳಿಕ್ಕಾಗೋದಿಲ್ಲ. ಕೋಟಿ ಕೋಟಿ ದುಡಿದಿರ್ತಾರೆ ಭ್ರಷ್ಟಾಚಾರದಲ್ಲಿ, ಅನ್ಯಾಯದಲ್ಲಿ, ಬೆನ್ನಿಗೆ ಕಟ್ಕೊಂಡಿರೋದಿಲ್ಲ. ಅವರನ್ನು ನೋಡಿದ್ರೆ ಎರಡು ಕೈ ಎರಡು ಕಾಲು ಮನುಷ್ಯನ ಅಷ್ಟೇ, ಇನ್ನೇನು ಮಿಕ್ಕಿದ್ದೇನು ಕಾಣಿಸೋದೇ ಇಲ್ಲ. ಎಲ್ಲಿ ಡಿಸ್ಪ್ಲೇ ಮಾಡಿದ್ರು ಕೂಡ, ಏನು ಆಕಾಶದಲ್ಲಿ ಇಟ್ಕೊಂಡು ಸ್ಕ್ರೀನ್ ತಗೊಂಡು ಡಿಸ್ಪ್ಲೇ ಮಾಡಿದ್ರು ಕೂಡ ಯಾರು ನೋಡ್ತಾರೆ? ಅದು ನಿಂದೇನು, ಇಡೀ ಭೂಮಂಡಲದಲ್ಲೂ ಇದೆ, ಭೂಮಿ ಮೇಲೆ ಇದ್ದೆ ನಾವು, ಭೂಮಂಡಲನೇ ನಮ್ಮದು, ಭೂಮಾತೆಯೇ ನಮ್ಮವಳು, ನಾವು ಅದ್ರ ಮೇಲೆ ಇದ್ದೇವೆ. ಅಲ್ಲಿ ಹೆಸರಿದ್ರೆ ಬಿಟ್ರೆ ಅಲ್ವಾ? ಯಾರು ಸೇವಿಸ್ತಕ್ಕಂಥ ಸೇವನೆ ಮಾಡ್ತಾರೆ, ಆಹಾರ ಬಟ್ಟೆ ಧರಿಸೋಷ್ಟು ಧರಿಸ್ತಾರೆ, ಇರೋಷ್ಟು ಮನೆಯಲ್ಲಿ ಇರ್ತಾರೆ, ಅಷ್ಟು ಬಿಟ್ಟರೆ ಮಿಕ್ಕಿದೇನಿಲ್ಲ. ಆದರೆ ಯಾವುದನ್ನು ತಗೊಂಡೋಕ್ಕಾಗೋದಿಲ್ಲ, ಯಾವುದನ್ನು ತಿನ್ನೋಕ್ಕಾಗೋದಿಲ್ಲ, ಯಾವುದನ್ನು ಬಳಸೋದಕ್ಕಾಗೋದಿಲ್ಲ. ತಗೊಳ್ಳೋಣ, ಗುಡ್ಡೆ ಹಾಕೋಣ, ಈ ಕಡೆ ಪಾಪವನ್ನು ಬೆನ್ನಲ್ಲಿ ಭಾರ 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 ಹೊತ್ಕೊಳ್ಳೋಣ. ಇದು ಸುಖವಲ್ಲ. ಸುಖ ಆತ್ಮಸ್ವರೂಪವನ್ನು ತನ್ನನ್ನು ತಾನು ಕಂಡ್ಕೊಳ್ತಕ್ಕಂಥದ್ದು, ಸದಾ ಶುಭದಿಂದ ಇರಲಿಕ್ಕೆ ಬೇಕಾದಂಥ ರಚನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಇದನ್ನು ಮಾಡೋದಿಲ್ಲ. ಇಂತಹ ವಿಭಾಗದಲ್ಲಿ ಯಾರಿದ್ದಾರೆ ಅವರು ನತದೃಷ್ಟರು, ಇನ್ನೂ ಜಾಗೃತವಾಗಿಲ್ಲ.
ಯಾರು ಕಷ್ಟ ಕಾರ್ಪಣ್ಯಗಳನ್ನಾದರೂ ಸರಿಯೇ, ಅದು ಭಗವಂತನ ಲೀಲೆಯನ್ನು, ಭಗವಂತನ ಮಾರ್ಗನೋ ಆ ಶುದ್ಧತೆಯನ್ನು ಕಳೆದು ಹಾಕಲಿಕ್ಕೆ. ಅಂಥ ಸಂದರ್ಭದಲ್ಲಿ ಯಾರು ಶುದ್ಧವಾಗ್ತಿದ್ದಾರೆ ಅವರು ಅದೃಷ್ಟವಂತರು. ಯಾರು ತನ್ನನ್ನು ತಾನು ಸದಾ ಸುಖವಾಗಿಟ್ಕೊಳ್ಳಿಕ್ಕೆ, ತನ್ನನ್ನು ತಾನು ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತವಾಗಲಿಕ್ಕೆ ಯಾರು ಶ್ರಮಿಸ್ತಾ ಇದ್ದಾರೆ ಅವರೇ ಅದೃಷ್ಟವಂತರು. ಯಾರಿನ್ನೂ ಶ್ರಮಿಸ್ತಾ ಇಲ್ಲ, ಇನ್ನೂ ಅಷ್ಟಷ್ಟು ಜಾಸ್ತಿ ಜಾಸ್ತಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪಾಪಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ, ಪಾಪದ ಮೂಟೆಯನ್ನು ಹೆಚ್ಚೆಚ್ಚು ಭಾರಗೊಳಿಸ್ಕೋತಾ ಇದ್ದಾರೆ, ಅವರೇ ನತದೃಷ್ಟವಂತರು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿ, ಮುಂಗಟ್ಟುಗಳಲ್ಲಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ರೋಗಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೆ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.